QTM presents Chittara Star Awards 2024ರ ಮುಂದಿನ ಅವಾರ್ಡ್. ಸಂಗೀತ ಕೇಳೋದಕ್ಕೆ ಮಾಧುರ್ಯವಾಗಿರುತ್ತೆ, ಆದ್ರೆ ಕೇಳುವಂತೆ ಮಾಡೋದು ಒಂದು ಅದ್ಭುತವಾದ ಧ್ವನಿ. ಈಗ ಆ ಧ್ವನಿಯನ್ನ ಸಂಭ್ರಮಿಸುವಂತಹ ಸಮಯ. ಈಗ ಮುಂದೆ ಬರ್ತಾ ಇರುವಂತಹ award best playback singer in male. ಈ ಒಂದು ಪ್ರಶಸ್ತಿಯನ್ನ ಕೊಡೋದಕ್ಕೆ ಬರ್ತಾ ಇದ್ದಾರೆ ಪ್ರಣೀತಾ ಸುಭಾಷ್ ಹಾಗೂ ಬಾಟರ್ ಕಾರ್ಡ್ MD Satish ಅವರು. ದಯಮಾಡಿ ಇಬ್ರು ವೇದಿಕೆ ಮೇಲೆ ಬರ್ಬೇಕು. Okay, so Chittara star award 2024ರ best playback singer ಮೇಲ್ ಪ್ರಶಸ್ತಿ ಯಾರ ಪಾಲಿಗೆ ಹೋಗ್ತಾ ಇದೆ ಅಂತ ನೋಡುವಂತಹ ಸಮಯ. ಓವರ್ ಟು you Praneeth ಅವರೇ.
And the award for the best playback singer male goes to Hemanth for Yava Janumada Gelati, movie Kaatera.
ಬಂದ್ರು. Congratulation sir.
Congratulations.
So Hemanth ಅವರೇ, ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಈ ವರ್ಷದ ಬೆಸ್ಟ್ ಪ್ಲೇಬ್ಯಾಕ್ ಸಿಂಗರ್ ಅವಾರ್ಡ್ ನಿಮ್ ಪಾಲಾಗಿದೆ, ಏನ್ ಹೇಳ್ತೀರಿ?
ಧನ್ಯವಾದಗಳು. ಮೊದಲನೇ ಬಾರಿಗೆ ಚಿತ್ತಾರ ಸ್ಟಾರ್ ಅವಾರ್ಡ್ಸ್ ನನ್ನ ಹಾಡಿಗೆ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳನ್ನು ತಿಳಿಸ್ತೇನೆ. ಜೊತೆಗೆ ಕಾಟೇರ ಚಿತ್ರದ ನಿರ್ಮಾಪಕರು ಶ್ರೀ ರಾಕ್ಲೈನ್ ವೆಂಕಟೇಶ್ ಸರ್, ನನ್ನ ಚಿತ್ರರಂಗಕ್ಕೆ ತಂದಂತಹ ವ್ಯಕ್ತಿ, ಅವರಿಗೆ, ಹಾಗೆಯೇ director sir Tarun Kishore Sudhir sir, thank you. ಹಾಗೆ ವಿ ಹರಿಕೃಷ್ಣ ಸರ್ ಮತ್ತು ನಮ್ಮ ಪ್ರೀತಿಯ ದರ್ಶನ್ ಸರ್, ಎಲ್ರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೇನೆ. ಜೊತೆಗೆ ಈ ಒಂದು ಅವಾರ್ಡ್ ನಾನು ನನ್ನ ಫ್ಯಾಮಿಲಿಗೆ ಡೆಡಿಕೇಟ್ ಮಾಡ್ತೇನೆ, ಸ್ಪೆಷಲಿ ಟು my father. ಅವರ ಕೊನೆ ದಿನಗಳಲ್ಲಿ ಈ ಹಾಡು ಅವರಿಗೆ ಬಹಳ ಇಷ್ಟವಾಗಿ, ಅವ್ರ ನೋವಿನಲ್ಲಿದ್ರೂ ಈ ಹಾಡನ್ನು ಕೇಳಿ ಖುಷಿಪಟ್ಟು ಸಂತೋಷಪಟ್ಟು ನಾನು ಬ್ಲೆಸ್ ಮಾಡ್ತಾ ಇದ್ರು. ಅಣ್ಣಪ್ಪ, this is for you. Thank you so much one more time. Thank you.
Okay, so ಈ ವರ್ಷದ ಬೆಸ್ಟ್ ಪ್ಲೇಬ್ಯಾಕ್ ಸಿಂಗರ್ ಅವಾರ್ಡ್ ನಿಮ್ ಪಾಲಾಗಿದೆ. ಕಾಟೇರ ಸಿನಿಮಾದಿಂದ ಅದ್ಭುತ ಹಾಡುಗಳನ್ನ ನಮಗ್ ಕೊಟ್ಟಿದ್ದೀರಾ, ಆ ಸಿನಿಮಾದ ಹಾಡಿಗೆ ಪ್ರಶಸ್ತಿನ ತಗೊಂಡಿದ್ದೀರಾ. ಅಂದ್ಮೇಲೆ ನಿಮ್ ಹತ್ರ 4 ಸಾಲ್ ಹಾಡಿಸ್ಲಿಲ್ಲ ಅಂದ್ರೆ ನನ್ಗೂ ಬೇಜಾರಾಗತ್ತೆ, ನಮ್ಮ ಕನ್ನಡಿಗರಿಗೂ ಬೇಜಾರಾಗತ್ತೆ.
ಖಂಡಿತ ಖಂಡಿತ ಹಾಡ್ತೀನಿ, ಖಂಡಿತ ಹಾಡ್ತೀನಿ, ಶೂರ್.
4 ಸಾಲ್ ಬರ್ಲಿ ಸರ್.
ಯಾವ ಜನುಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನನ್ನ ಜೀವದ ಒಡತಿ ನನ್ನ ಒಡತಿ ನನ್ನೊಡತಿ, ಸೂರ್ಕಾಂತಿ ಹೂವ ನೀನು, ಗದ್ದೆ ಬದಿ ಗರ್ಕೆ ನಾನು, ನಂಗಾಗಿ ಬೇಲಿ ದಾಟಿ ಬಂದೆ ನೀನು, ಎದೆಗೆ ಔಚಿನ ಕಾಯುವೆ ನಿನ್ನನು, Thank you so much.
ಏ Super.
Thank you, ma'am. Thank you, thank you.
Thank you sir. ಅವಾಗ್ಲಿಂದ ಇವಾಗಿನ ತನಕ ಹಾಗೆ ಇದ್ದೀರಾ, ಅದ್ಭುತ ಹಾಡುಗಳನ್ನ ಕೂಡ ಕೊಡ್ತಾನೆ ಇದ್ದೀರಾ. ಸೊ ನಿಮಗೆ thank you very much.
Thanks for the compliment.
ಕನ್ನಡಿಗರ ಪರವಾಗಿ ನಿಮಗೆ thank you very much.
Thank you. Thank you so much, ma'am. Thank you, ma'am. Thank you so much. Thank you, sir. Thank you.
Okay, thank you sir. ಇನ್ನಷ್ಟು ಅವಾರ್ಡ್ಗಳು ನಿಮ್ಮ ಮುಡಿಗೆ ಇರಲಿ ಅಂತ ಹೇಳಿ ನಾನು ನಿಮ್ಮನ್ನ ಬೀಳ್ಕೊಡ್ತಾ ಇದ್ದೀನಿ sir.
Thank you so much. Thank you, thank you.
Thanks a lot.